ಅಲ್ಲ, ಗಿಲ್ಲಿ ಕಾವ್ಯ ಲವ್ ಸ್ಟೋರಿಗೆ ಕಾವ್ಯ ಅವ್ರ ಮನೇಲಿ ಒಪ್ಪಿಗೆ ಸಿಕ್ತಾ ಅಂತ ಅಲ್ಲ, ಯಾಕೆ ಡೌಟ್ ಬರ್ತಾ ಇದೆ ಅಂತಂದ್ರೆ, ಕಾವ್ಯ ಅವ್ರ ಅಪ್ಪ ಬಂದು ಗಿಲ್ಲಿ ಕೈಗೆ ಅದೇನೋ ಬ್ರೇಸ್ಲೆಟ್ ಹಾಕಿದ್ರು, ಅದ್ರ ಬಗ್ಗೆ ಡಿಸ್ಕಷನ್ ಇವತ್ತು ನಡೀತಾ ಇದೆ. ಸೊ ಇದರಲ್ಲಿ ಎಲ್ಲ ಒಂದ್ ಕಡೆ ನನಗ್ ಬರ್ತಿರೋ ಡೌಟ್ ಏನಪ್ಪಾ ಅಂತಂದ್ರೆ, ಮುಂಚೆ ಗೊತ್ತಿರೋಂಗೆ ಏನಾದ್ರೂ ಅಪ್ಪಿ ತಪ್ಪಿ ಗಿಲ್ಲಿ ನಮ್ಗೆ ಒಪ್ಪಿಗೆ ಅಳಿಮಯ ಆಗೋದಿಕ್ಕೆ ಅಂತಂದೇಳಿ ಏನಾದ್ರೂ ಒಪ್ಪಿಗೆಯಿಂದನೇ ಬಂದು ಎಲ್ರ ಮುಂದೆ ಬಿಗ್ ಬಾಸ್ ಮನೇಲಿ ಕೈಗೆ ಬ್ರೇಸ್ಲೆಟ್ ಹಾಕ್ಬಿಟ್ಟು ಹೋದ್ರ ಅಂತ. ಯಾಕೆಂದ್ರೆ ಯಾವುದೇ ಸಂಬಂಧ ಇಲ್ಲದೆ ಏನೂ ಇಲ್ಲದೆ ಆ ರೀತಿ ಒಂದು ಬ್ರೇಸ್ಲೆಟ್ ಹಾಕೋದು ಯಾಕೆ ಅಂತಂದೇಳಿ ನೀವೆಲ್ಲ ಅನ್ಕೋಬಹುದು. ಬಟ್ ಆಕ್ಚುಲ್ ಆಗಿ ಅದು ಒಂದೊಳ್ಳೆ ಫ್ರೆಂಡ್ಶಿಪ್ ಇಂದನೂ ಇರ್ಬೋದು, ಅಥವಾ ನನ್ನ ಮಗಳನ್ನ ಪ್ರೊಟೆಕ್ಟ್ ಮಾಡ್ತಿದ್ದಾನೆ ಅನ್ನೋ ರೀತಿನೂ ಇರ್ಬೋದು, ಅಥವಾ ಅಳಿಮಯ್ಯ ಅಂತ ಅಕ್ಸೆಪ್ಟ್ ಮಾಡ್ಕೊಂಡಿರ್ಬೋದು, ಹೇಳಕ್ಕಾಗಲ್ಲ. ಸೊ ಇವತ್ತು ಇವತ್ತಿನ ಬಿಗ್ ಬಾಸ್ ಮನೆಯಲ್ಲಿ ಇದ್ರ ಬಗ್ಗೆ ಡಿಸ್ಕಷನ್ ನಡೀತಾ ಇದೆ ಸುದೀಪ್ ಸರ್ ಎದುರುಗಡೆ. ಯಾಕೆ ಅಂದ್ರೆ ಸುದೀಪ್ ಸರ್ ಎರಡು ವಾರದಿಂದ ಬಂದಿರ್ಲಿಲ್ವಲ್ಲ, ಸೊ ಈಗ ಅದ್ರ ಬಗ್ಗೆನೂ ಕೂಡ ಚರ್ಚೆ ಮಾಡಬೇಕು ಮಾಡುವಂತ ಸಂದರ್ಭ ಬಂದಿದೆ. ಸೊ ಇಲ್ಲಿ ಸುದೀಪ್ ಸರ್ ಕೇಳ್ತಿರೋದೇನಪ್ಪಾ ಅಂತಂದ್ರೆ, ಆ ಕಾವ್ಯ ಅವರ ಅಪ್ಪ ಬಂದು ಗಿಲ್ಲಿ ಕೈಗೆ ಒಂದು ಬ್ರೇಸ್ಲೆಟ್ ತೊಡ್ಸಿದ್ದಾರೆ, ಅದ್ರ ಬಗ್ಗೆ ಮಾತುಕತೆ ಅಂತ ಬಂದಾಗ ಅಲ್ಲಿ ಗಿಲ್ಲಿ ಹೇಳ್ತಿರೋ ಮಾತು ಏನಪ್ಪಾ ಅಂತಂದ್ರೆ, ಅದನ್ನೆಲ್ಲ ನಾನ್ ಹೇಳೋದಕ್ಕಿಂತ ಗಿಲ್ಲಿ ಬಾಯಲ್ಲಿ, ಕಾವ್ಯ ಬಾಯಲ್ಲಿ, ಅದು ನೋಡ್ಕೊಂಡು ಉರ್ಕೋತಾ ಇರ್ತಕ್ಕಂಥ ರಕ್ಷಿತಾ ಬಾಯಲ್ಲಿ ಸ್ವಲ್ಪ ನಾವು ನೋಡ್ಕೊಂಡು ಬಂದ್ರೆ ಮಜವಾಗಿರುತ್ತೆ. ಬನ್ನಿ ಇವತ್ತಿನ ಪ್ರೊಮೋ ನೋಡ್ಕೊಂಡು ಡಿಸ್ಕಷನ್ ಶುರು ಮಾಡೋಣ. ಕೊನೆಯದಾಗಿ ಇದ್ರ ಬಗ್ಗೆ ನಾವು ಮಾತಾಡೋಣ.
ಕಾವ್ಯ ಅವ್ರ ಫ್ಯಾಮಿಲಿ ಬರುತ್ತೆ ಗಿಲ್ಲಿ, ಏನೇನು ಓಡ್ತಾ ಇತ್ತು ತಲೆಯಲ್ಲಿ?
ಸರ್, ಬ್ರಾಸ್ಲೆಟ್ ಕಳ್ಸಿದ್ದಾರೆ ಸರ್.
ನಮ್ಮನೆ ಸಂಪ್ರದಾಯ ಹೆಂಗ್ ಗೊತ್ತಣ್ಣ, ಬ್ರೇಸ್ಲೆಟ್ ಎಂಗೇಜ್ಮೆಂಟ್ ಕಣ ತಂದು ಕೊಡೋದು ನಮ್ಮ ಸಂಪ್ರದಾಯ.
ಸಾರಿ ಗಾಯ್ಸ್, ಸೆಂಟ್ರಲ್ ಇಂಟರಪ್ಟ್ ಮಾಡ್ತಿರೋದಕ್ಕೆ ದಯವಿಟ್ಟು ಬೇಜಾರ್ ಮಾಡ್ಕೋಬೇಡಿ. ವಿಚಾರ ಏನಪ್ಪಾ ಅಂತಂದ್ರೆ, ಇದೇ ತಿಂಗಳು ಜನವರಿ ಏಳನೇ ತಾರೀಕು ನನ್ನ ಒಂದು ಶಾರ್ಟ್ ಫಿಲ್ಮ್ ರಿಲೀಸ್ ಆಗ್ತಾ ಇದೆ. ನಾನೇ ಡೈರೆಕ್ಟ್ ಮಾಡಿ ಆಕ್ಟ್ ಮಾಡಿರ್ತಕ್ಕಂಥ ಫಸ್ಟ್ ಶಾರ್ಟ್ ಫಿಲ್ಮ್, ಫಸ್ಟ್ ಕಿರುಚಿತ್ರ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಸಪೋರ್ಟ್ ಮಾಡಿ. ದೇವರಾಣೆಗೂ ನಿಮ್ಗೆ ಇಷ್ಟ ಆಗುತ್ತೆ ಅಂತ ನಾನ್ ಪ್ರಾಮಿಸ್ ಮಾಡ್ತಾ ಇದ್ದೀನಿ. ನೀವು ಇದುವರೆಗೂ ಇದುವರೆಗೂ ನೋಡಿರ್ತಕ್ಕಂಥ ಒಂದು ರೆಗ್ಯುಲರ್ ಪ್ಯಾಟರ್ನ್ ಸಿನಿಮಾ ಇದಲ್ಲ, ಇದು ಡಿಫ್ರೆಂಟ್ ಆಗಿರ್ತಕ್ಕಂಥ ಒಂದು ಜಾನರ್, ಡಿಫ್ರೆಂಟ್ ಆಗಿರ್ತಕ್ಕಂಥ ಒಂದಷ್ಟು ಕ್ಯಾರೆಕ್ಟರೈಸೇಷನ್ ಇರ್ತಕ್ಕಂಥ ಒಂದು ಕತೆ. ದಯವಿಟ್ಟು ಮಿಸ್ ಮಾಡದೆ ನೋಡಿ, ಎಲ್ರಿಗೂ ಕೂಡ ಶೇರ್ ಮಾಡಿ, ದಯವಿಟ್ಟು ಹೊಸಬ್ರಿಗೆ ಸಪೋರ್ಟ್ ಮಾಡಿ. ಸಾಕಷ್ಟು ಕನಸುಗಳನ್ನ ಹೊತ್ಕೊಂಡಿರ್ತಕ್ಕಂಥ ಟೀಮ್ ಮರಿದೆ, ಈ ಒಂದು ಟೀಮ್ಗೆ ಸಪೋರ್ಟ್ ಮಾಡ್ತೀರಂತ ನಾನು ನಂಬಿದ್ದೀನಿ. ಮರಿಬೇಡಿ, ಡೇಟ್ ನೆನಪಿದೆ ಅಲ್ವಾ, ಜನವರಿ ಏಳನೇ ತಾರೀಕು. ಹಾಗೆ ಜನವರಿ ಎಂಟನೇ ತಾರೀಕು ವಿನ್ನರ್ ಯಾರು ಅಂತ ಅನೌನ್ಸ್ ಮಾಡ್ತೀನಿ. Five thousand rupees prize money ಗೆಲ್ಲೋ ಅಂತ ವಿನ್ನರ್ ಯಾರು ಅಂತ ಅನೌನ್ಸ್ ಮಾಡ್ತೀನಿ. ಆದಷ್ಟು ಬೇಗ, ಇನ್ನೂ ಕೂಡ ಟೈಮ್ ಇದೆ. ಟೀಸರ್ ನೋಡಿ ಯಾರೆಲ್ಲ ಸ್ಟೋರಿನ ಗೆಸ್ ಮಾಡ್ತಾ ಇದ್ದೀರಾ, ಆಲ್ಮೋಸ್ಟ್ ನಿಯರ್ ಅಲ್ಲಿ ಇದ್ದೀರಾ, ಇನ್ನೂ ಯಾರೆಲ್ಲ ಗೆಸ್ ಮಾಡಿಲ್ಲ, ಮಿಸ್ ಮಾಡದೆ ಬೇಗ ಹೋಗಿ R V K studios YouTube channel ಅಲ್ಲಿ ಕನ್ನಡ ಬೋಂಡಿ ಸಲೂನ್ ಟೀಸರ್ ಇದೆ, ಆ ಟೀಸರ್ನ ನೋಡಿ ಬೇಗ ಸ್ಟೋರಿನ ಗೆಸ್ ಮಾಡಿ ನನಗೆ ಕಳಿಸ್ಕೊಡಿ. ಯಾರು ಕೊಟ್ಟಂತ ಆನ್ಸರ್ ಕರೆಕ್ಟ್ ಆಗಿರುತ್ತೆ, ಯಾರು ಮಾಡಿದಂತ ಗೆಸ್ ಕರೆಕ್ಟ್ ಆಗಿರುತ್ತೆ, ಅವ್ರಿಗೆ five thousand rupees prize money ಸಿಗುತ್ತೆ. ಮಿಸ್ ಮಾಡ್ಕೋಬೇಡಿ, ಎಲ್ರಿಗೂ ಕೂಡ ಇದನ್ನ ಶೇರ್ ಮಾಡಿ, ನೀವು ಕೂಡ ಮ್ಯಾಕ್ಸಿಮಮ್ ಟ್ರೈ ಮಾಡಿ, ಜಯಶಾಲಿ ನೀವೇ ಆಗಿ ಅಂತ ಕೇಳ್ಕೊಂತ. ಓಕೆ, ಕೇಳಿಸ್ಕೊಂಡ್ರಲ್ಲ, ಗಿಲ್ಲಿ ಹೇಳೋ ಪ್ರಕಾರ ನಮ್ಮನೆ ಸಂಪ್ರದಾಯದ ಪ್ರಕಾರ ಬ್ರೇಸ್ಲೆಟ್ ಏನಿದೆ ಅದನ್ನ ಎಂಗೇಜ್ಮೆಂಟ್ ತಂದ್ಕೊಡೋದು ಅಂತ ಗಿಲ್ಲಿ ಹೇಳ್ತಿದ್ದಾನೆ. ಅದಕ್ಕೆ ಸುದೀಪ್ ಸರ್ ಸ್ಟಾರ್ಟಿಂಗ್ ಅಲ್ಲೇ ಕೇಳಿದ್ರು, ಕಾವ್ಯ ಅವ್ರ ಫ್ಯಾಮಿಲಿ ಬರ್ತಾ ಇದೆ ಅಂದಾಗ ನಿಮ್ ತಲೆಯಲ್ಲಿ ಏನೇನೆಲ್ಲ ಓಡಿತ್ತು ಅಂತಂದೇಳಿ. ತುಂಬಾ ಖುಷಿಯಾಗಿರುತ್ತೆ ಗಿಲ್ಲಿಗೆ, ಇನ್ನೇನು ಮಾವ ಬರ್ತಾ ಇದ್ದಾನೆ ಅಂತಂದೇಳಿ. ಬಟ್ ಹಿಂಗೆಲ್ಲ ಅಂತ ಇದೀನಿ ಅಂತಂದೇಳಿ ಸಾಕಷ್ಟು ಜನ ಕಾವ್ಯ ಫ್ಯಾನ್ಸ್ ಯಾರು ಕೂಡ ಬೇಜಾರಾಗ್ಬಿಡಿ, ಆಗಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. Because ಯಾಕೆ ಅಂತ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ಅವರಿಬ್ರು ಕೂಡ ಜೋಡಿಯಾಗಿದ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತಾರೆ, ನೋಡೋದಕ್ಕೆ ಒಂದೊಳ್ಳೆ ಕ್ಯೂಟ್ ಆಗಿರ್ತಕ್ಕಂಥ ಒಂದೊಳ್ಳೆ ಪೇರು ಅನ್ನೋ ಕಾರಣಕ್ಕೆ. ಆ ಹೊರಗಡೆ ಎಲ್ಲ ತುಂಬಾ ಚೆನ್ನಾಗಿ ಅವರ ಇಬ್ಬರ ಒಂದು ರೀಲ್ಗಳು ತುಂಬಾ ಚೆನ್ನಾಗಿ ಹೋಗ್ತಾ ಇದೆ. ಅಪ್ಪಿ ತಪ್ಪಿ ಅದು ಸುಳ್ಳಾಗಿದ್ರು ಬೇಜಾರಾಗುತ್ತೆ, ನಿಜ ಆಗಿದ್ರೆ ಇನ್ನೂ ಖುಷಿ ಆಗುತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಸೊ ನಾನು ಈ ಗಿಲ್ಲಿ ಯಾವಾಗ ನಮ್ಮ ಮಾವ ಬಂದು ಬ್ರೇಸ್ಲೆಟ್ ಹಾಕಿದ್ರು ಅನ್ನೋ ಒಂದು ಮಾತನ್ನ ಹೇಳಿದ್ನು, ಆ ಒಂದು ಮಾತಿನ ಬಗ್ಗೆ ನಾನು ನಿಮಗೆ ಕೇಳಕ್ ಇಷ್ಟಪಡೋದೇನಪ್ಪ ಅಂತಂದ್ರೆ, ಗಿಲ್ಲಿ ಕಾವ್ಯ ಫ್ರೆಂಡ್ಸ್ ಆಗಿರೋದು ಓಕೆ ಅಂತ ನೀವ್ ಹೇಳ್ತಿರೋ ಅಥವಾ ಇಲ್ಲ ಇಲ್ಲ ಅವರಿಬ್ರು ಕೂಡ ಲವರ್ಸ್ ಆಗದೆ ಬೆಟ್ರು, ಪೇರ್ ಆಗದೆ ಬೆಟ್ರು ಅಂತ ನಿಮ್ಗೆ ಅನ್ಸುತ್ತಾ? ನಿಮ್ಮ ಒಂದು ಅನಿಸಿಕೆ ಏನಿದೆ, ಅವರಿಬ್ರನ್ನ ಯಾವ ರೀತಿ ನೋಡಕ್ ಇಷ್ಟಪಡ್ತಿರೋದನ್ನ ಕಮೆಂಟ್ ಅಂತ ತಿಳಿಸಿ. ಇದೇ ನನ್ನ ಫಸ್ಟ್ ಕ್ವಶನ್. ಇದಾದ್ಮೇಲೆ ನೆಕ್ಸ್ಟ್
ಸರ್, ನಮ್ ಕಡೆ ಎಂಗೇಜ್ಮೆಂಟ್ ರಿಂಗ್ ಕೊಡೋದು ಸರ್.
ಓ, ಮೋಸ್ಟ್ಲಿ ನೀವು ರಿಂಗ್ ನ ಸ್ವಲ್ಪ ದೊಡ್ಡ ಮಾಡ್ಬಿಟ್ಟು ಬ್ರೇಸ್ಲೆಟ್ ಹಾಕ್ಬಿಟ್ಟಿದೆ ಅದು.
ಅವರು ಹೇಳ್
ಎರಡನೇದಾಗಿ ನೋಡಿದ್ರಲ್ಲ, ಕಾವ್ಯ ಹೇಳ್ತಿರ್ತಕ್ಕಂಥದ್ದು ನಮ್ ಕಡೆ ಎಂಗೇಜ್ಮೆಂಟ್ ರಿಂಗ್ ಕೊಡ್ತಿರೋದು ಅಂತ. ಯಾಕಂದ್ರೆ ಗಿಲ್ಲಿ ಹೇಳ್ದ ನಮ್ ಕಡೆ ಎಂಗೇಜ್ಮೆಂಟ್ಗೆ ಬ್ರೇಸ್ಲೆಟ್ ಕೊಡ್ತಾರೆ ಅಂತಂದೇಳಿ. ಅದನ್ನ ಒಪ್ಕೊಳ್ಳೋದಕ್ಕಾಗದೆ ಒಪ್ಕೊಳ್ಳೋದಕ್ಕಾಗದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಕಾವ್ಯ ಜಾಸ್ತಿ ಶೋ ಅಪ್ ಮಾಡೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇದಾರೆ ಅಂತ. ಅಫ್ಕೋರ್ಸ್ ನನ್ಗೆಲ್ಲ ಒಂದ್ ಕಡೆ ಇವರಿಬ್ರು ಕೂಡ ಈ ರೀತಿ ಇರೋದಕ್ಕೇನೆ ಬಿಗ್ ಬಾಸ್ ಮನೇಲಿ ಒಳ್ಳೆ ಹೆಸರು ಪಡ್ಕೊಂಡಿದ್ದಾರೆ ಅಂತ ನಾನು ಅನ್ಕೊಂತಾ ಇದ್ದೀನಿ. Because ನೀವು ಒಂದನ್ನ ಅಬ್ಸರ್ವ್ ಮಾಡ್ಬೋದು, ನಿನ್ನೆ ಎಪಿಸೋಡ್ ಅಲ್ಲಿ ಸಾಕಷ್ಟು ಜನ ಬಿಗ್ ಬಾಸ್ ಇತಿಹಾಸದಲ್ಲಿ ಸಾಕಷ್ಟು ಪೇರ್ಗಳು ಬಂದೋಯ್ತು. ಸೂರಜ್ ರಾಶಿಕಾ ಆಗಿರ್ಬೋದು, ಲಾಸ್ಟ್ ಸೀಸನ್ ಅಲ್ಲಿ ಒಂದಷ್ಟು ಜನ ಬಂದೋಗಿದ್ರು, ಅದಾದ್ಮೇಲೆ ಈ ಸೀಸನ್ ಅಲ್ಲೇ ಬೇರೆ ಬೇರೆಯವರು ಇದ್ರು. ಅವರೆಲ್ಲರೂ ಇದ್ರು ಕೂಡ ಕಾವ್ಯ ಮತ್ತೆ ಗಿಲ್ಲಿ ಇವರಿಬ್ರ ಬಗ್ಗೆ ಎಲ್ಲೂ ಕೂಡ ನೆಗೆಟಿವ್ ಓಡ್ಲಿಲ್ಲ, ಕೆಟ್ಟದಾಗಿ ಪೋಟ್ರೆ ಆಗ್ಲಿಲ್ಲ, ರೊಮ್ಯಾನ್ಸ್ ಅನ್ನೋ ಪದ ಬರ್ಲಿಲ್ಲ. ಆ ಬಟ್ ಒಂದೊಳ್ಳೆ ಒಪಿನಿಯನ್, ಒಂದೊಳ್ಳೆ ಅಭಿಪ್ರಾಯ ಇವರಿಬ್ರ ಬಗ್ಗೆ ಬರ್ತಿರೋದು. ಬಟ್ ಎಲ್ಲ ಒಂದ್ ಕಡೆ ಸಾಕಷ್ಟು ಜನ ನೋಡಿ ಉರ್ಕೊಂಡಿದ್ದು ಇದೆ, ಸಾಕಷ್ಟು ಪೊಸೆಸಿವ್ ಆದಂತವ್ರು ಇದ್ದಾರೆ. ಪೊಸೆಸಿವ್ ಆದವ್ರು ಯಾರಪ್ಪ ಅಂತ ನೀವು ಕೇಳ್ಬೋದು, ಅವ್ರಿಗೆ ನೆಕ್ಸ್ಟ್ ತೋರಿಸ್ತೀನಿ, ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ. ಸೊ ಹಾಗಾಗಿ ಆ ಇವರಿಬ್ರು ಶೋ ಶೋ ಅಪ್ ಮಾಡಿದ್ರೆ ಎಲ್ಲ ಕೂಡ ಹೊರಟೋಗುತ್ತೆ. ಆ ಒಂದು ಕ್ಯೂರಿಯಾಸಿಟಿ ಅದು ಹಂಗೆ ಇರ್ಲಿ. ನನ್ನ ಪ್ರಕಾರ ಅವ್ರ ಮನ್ಸಲ್ಲಿ ಏನೂ ಇಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಅವರಿಬ್ರು ಕೂಡ ಫ್ರೆಂಡ್ಸ್ ಅನ್ನೋ ರೀತಿನೇ ಇದ್ದಾರೆ. ಬಟ್ ಆ ರೀತಿ ಏನು ಶೋ ಅಪ್ ಮಾಡದೆ ಹಂಗೆ ಇರ್ಲಿ ಅಂತ ನಾನು ಕೇಳ್ಕೊಂತೀನಿ. ಅಪ್ಪಿ ತಪ್ಪಿ ಆ ಥರ ಏನಾದ್ರು ಇದ್ರೆ ಅದು ಆಚೆ ಬಂದಾಗ ಅವಾಗ ಗೊತ್ತಾಗುತ್ತೆ. ಇಲ್ಲ ಆಚೆ ಬಂದ್ಮೇಲೆ ಅವ್ರು ಸೈಲೆಂಟ್ ಆದ್ರು, ಅವ್ರ ಪಾಡಿಗೆ ಅವ್ರು, ಇವ್ರ ಪಾಡಿಗೆ ಇವ್ರ ಪಾಡಿಗೆ ಇವ್ರು ಇದಾರೆ ಅಂತಂದ್ರೆ ಮುಗ್ದೋಯ್ತು. ಬಿಗ್ ಬಾಸ್ ಅಲ್ಲಿ ಇರೋರ್ಗು ಕಂಟೆಂಟ್ ಕೊಡೋಕ್ಕೋಸ್ಕರ ಆ ರೀತಿ ಮಾಡಿದ್ರು ಅನ್ನೋದು ಕ್ಲಿಯರ್ ಆಗೋಗುತ್ತೆ. ಬನ್ನಿ, ನಿಮ್ಗೆ ನೆಕ್ಸ್ಟ್ ಪೊಸೆಸಿವ್ ಆಗ್ತಕ್ಕಂಥ the best candidate ನ ಇಂಟ್ರೊಡ್ಯೂಸ್ ಮಾಡ್ತೀನಿ.
ಅವರು ಹೇಳ್ತಾರೆ ಗಿಲಿ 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 ಅಂತ, ಬಟ್ ಆದ್ರೂ ಕೂಡ ಅವರು ಗಿಲಿ ಪಕ್ಕನೆ ಹೋಗಿ ಕುತ್ಕೊಳ್ತಾರೆ.
ಎಲ್ಲ ನೋಡ್ಬಿಟ್ಟು ಕಾವ್ಯ ಎಂಜಾಯ್ ಮಾಡ್ತಾರೋ ಬಿಡ್ತಾರೋ, ನಿಮಗಂತೂ ಸ್ವಲ್ಪ ಉರಿಯತ್ತೆ. ಹೆಂಗಾನ ಬಟ್ ಕಾವ್ಯ ನೋಡಕ್ ಕಳ್ಸ್ಬಿಟ್ರೆ ನಾನು ಗಿಲ್ಲಿ ಪಕ್ಕ ಕುತ್ಕೊಂಡ್ಬಿಡ್ತೀನಿ.
ಇವಾಗ ಪ್ಲೇ ಮಾಡಿರ್ತಕ್ಕಂಥ ಮೂಮೆಂಟ್ ಸಖತ್ ಕ್ಯೂಟ್ ಆಗಿರ್ತಕ್ಕಂಥ ಮೂಮೆಂಟ್. ಇದು ನನಗೆ ಸಖತ್ ಇಷ್ಟವಾದಂತ ಪೋರ್ಷನ್ ಅಂತಾನೆ ಹೇಳ್ಬೋದು. ಯಾವ್ದಪ್ಪ ಅಂತಂದ್ರೆ ರಕ್ಷಿತಾ ಗಿಲ್ಲಿ ಗಿಲ್ಲಿಗೋಸ್ಕರ ಬಡ್ದಾಡ್ತಿರ್ತಕ್ಕಂಥದ್ದು. ಅಲ್ಲಿ ರಕ್ಷಿತಾ ಒಂದಷ್ಟು ಮಾತುಗಳನ್ನ ಹೇಳಿದ್ದು ನೀವು ಕೇಳಿಸ್ಕೊಂಡಿರ್ಬೋದು. ಆ ಗಿಲ್ಲಿ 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 ಅಂತಿರ್ತಾಳೆ ಯಾವಾಗ ನೋಡಿದ್ರು ಕೂಡ, ಮತ್ತೆ ಗಿಲ್ಲಿ ಪಕ್ಕದಲ್ಲಿ ಹೋಗಿ ಕುತ್ಕೊಳ್ಳೋದು, ಗಿಲ್ಲಿಗೆ ಬೈತಿರ್ತಾಳೆ, ಮತ್ತೆ ತಿರ್ಗಾ ಗಿಲ್ಲಿ ಪಕ್ಕದಲ್ಲೇ ಬಂದು ಕುತ್ಕೊಳ್ಳೋದು ಅಂತಂದೇಳಿ. ಸೊ ಇದನ್ನ ನೋಡ್ಬಿಟ್ಟು ಸುದೀಪ್ ಸರ್ ಒಂದ್ ಮಾತು ಕೇಳ್ತಾರೆ. ಅಲ್ಲಿ ಗಿಲ್ಲಿ ಗಿಲ್ಲಿ ಅನ್ನೋದನ್ನ ನೋಡಿ ಕಾವ್ಯಂಗ್ ಖುಷಿ ಆಗಿದನೋ ಬೇಜಾರಾಗಿದನೋ ಗೊತ್ತಿಲ್ಲ, ಆದ್ರೆ ನಿನಗಂತೂ ಉರಿತಾ ಇದೆ ಅಂತಂದೇಳಿ ಓಪನ್ ಆಗಿ ಸುದೀಪ್ ಸರ್ ಹೇಳಿದ್ರು. ಸೊ ಇದನ್ನ ಕೇಳಿಸ್ಕೊಂಡಾಗ ನನಗೆಲ್ಲ ಒಂದ್ ಕಡೆ ಖುಷಿ ಆಗೋದೇನಪ್ಪ ಅಂತಂದ್ರೆ, ಇಬ್ರಿಗೂ ಕೂಡ ಗಿಲ್ಲಿ ಅಂದ್ರೆ ಇಷ್ಟ, ರಕ್ಷಿತಂಗೆ ಒಂದ್ ಸ್ವಲ್ಪ ಜಾಸ್ತಿನೇ ಇಷ್ಟ. ಬಟ್ ಕಾವ್ಯ ಜೊತೆಗಿದ್ದಾಳೆ, ಕಾವ್ಯನ ಗಿಲ್ಲಿ ಬಿಡ್ತಾ ಇಲ್ವಲ್ಲ ಅನ್ನೋದೊಂದು ಪೊಸೆಸಿವ್ನೆಸ್. ಬಟ್ ಇದು ನೋಡೋದಕ್ಕೆ ನೋಡೋದಕ್ಕೆ ಹೊರಗಡೆ ಇರ್ತಕ್ಕಂಥ ಜನಗಳಿಗೆ ತುಂಬಾ ಕ್ಯೂಟ್ ಆಗಿ ಸ್ವಲ್ಪ ಮುದ್ದ ಕಾಣಿಸುತ್ತೆ. ಈಗ ನಾವು ರಕ್ಷಿತಾ ಮತ್ತೆ ಗಿಲ್ಲಿ ವಿಚಾರಕ್ಕೆ ಬಂದ್ರು ಅಷ್ಟೇ, ನೀವು ಇದುವರೆಗೂ ಅಬ್ಸರ್ವ್ ಮಾಡಿರ್ಬೋದು, ರಕ್ಷಿತಾ ಆಲ್ಮೋಸ್ಟ್ ನಾನ್ ನೋಡಿರೋ ಹಾಗೆ ಗಿಲ್ಲಿ ಜೊತೆ ಜಗಳನೇ ಮಾಡಿಲ್ಲ. ಅಪ್ಪಿ ತಪ್ಪಿ ಮಾಡಿದ್ರು ಕೂಡ ಅದು ಎಲ್ಲೋ ಒಂದ್ಸಲ ಅದು ಏನೋ ನಾಮಿನೇಟ್, ಅದು ಯಾವ್ದೋ ಒಂದು ಸಮ್ ಮೂಮೆಂಟ್ ಅಂತ ಬಂದಾಗ ಮಾಡಿದಾಳೆ ಹೊರತು ಅದನ್ನ ಬಿಟ್ಟು ಗಿಲ್ಲಿ ಅಂದ್ರೆ ಮ್ಯಾಕ್ಸಿಮಮ್ ಇಷ್ಟಪಡುವಂತ ಹುಡುಗಿ ನಮ್ಮ ರಕ್ಷಿತಾ ಅಂತ ಹೇಳ್ಬೋದು. ಸೊ ನಾನು ಅದೇ ಹೇಳಿದ್ನಲ್ಲ, ರಕ್ಷಿತಾ ಜೊತೆ ಇದ್ರೆ ಗಿಲ್ಲಿ ಬೆಟ್ರಾ ಅಥವಾ ಕಾವ್ಯ ಜೊತೆ ಇದ್ರೆ ಬೆಟ್ರಾ ಅಂತ ಸಾಕಷ್ಟು ಏನಾದ್ರು ನಾನು ಪ್ರತಿ ಸಲ ಕೇಳಿದಾಗ್ಲೂ ಕೂಡ ಸಾಕಷ್ಟು ಜನ ಗಿಲ್ಲಿ ಕಾವ್ಯ ಗಿಲ್ಲಿ ಕಾವ್ಯ ಅಂತಾನೆ ಹಾಕ್ತಾರೆ. ಬಟ್ ಟು ಬಿ ಆನೆಸ್ಟ್ ನನಗೆ ತುಂಬಾ ಇಷ್ಟ ಆಗೋದು ಏನಪ್ಪಾ ಅಂತಂದ್ರೆ ರಕ್ಷಿತಾ ಮತ್ತೆ ಗಿಲ್ಲಿಯ ಒಂದು ಪೇರು, ಅವರಿಬ್ರು ಜಗಳ ಆಡೋದಾಗ್ಲಿ, ಗಿಲ್ಲಿ ಎದುರಿಸೋದಾಗ್ಲಿ, ಗಿಲ್ಲಿ ಹೊಡಿಯಕ್ ಹೋಗೋದಾಗ್ಲಿ, ಬೆನ್ನತ್ಕೊಂಡು ಹೋಗೋದಾಗ್ಲಿ, ಆಮೇಲೆ ರಕ್ಷಿತಾ ಬಂದು ಏನಾದ್ರು ಒಂದಷ್ಟು ಕ್ಯೂಟ್ ಕ್ಯೂಟ್ ಆಗಿ ಮಾತಾಡೋದಾಗ್ಲಿ, ಇವರಿಬ್ರು ಒಂದು ಜಂಜಾಟ ನೋಡೋದಕ್ಕೆ ನನ್ ಮಜವಾಗಿರುತ್ತೆ. ಅಫ್ಕೋರ್ಸ್ ಗಿಲ್ಲಿ ಕಾವ್ಯ ಇಷ್ಟ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಅವ್ರ ಜೋಡಿನೂ ಕೂಡ ಇಷ್ಟಾನೆ. ಬಟ್ ಅದ್ರ ಜೊತೆಗೆ ಅಷ್ಟೇ ಇವ್ರನ್ನು ಕೂಡ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀನಿ, ಇವರಿಬ್ಬರದು ಕೂಡ. ಸೊ ನೋಡೋಣ, ಇನ್ನೊಂದ್ ಎರಡು ವಾರ ಇದೆ, ಯಾವ್ದು ಹೆಂಗೋ ಹಿಂಗ್ ತಿರ್ಕೊಳ್ಳುತ್ತೋ ಗೊತ್ತಿಲ್ಲ. ಒಟ್ನಲ್ಲಿ ಗಿಲ್ಲಿ ಅಂತೂ ಕಾವ್ಯನ್ ಬಿಡಲ್ಲ, ರಕ್ಷಿತಾ ಶೆಟ್ಟಿ ಗಿಲ್ಲಿನ್ ಬಿಡಲ್ಲ. ಸೊ ಇವ್ರುಗಳು ಯಾರು ಯಾರನ್ನ ಬಿಡದೆ ಹೋದ್ರು ಕೂಡ ಕೊನೆದಾಗಿ ಯಾರು ಬಂದು ಕುತ್ಕೋತಾರೆ ಅವರೇ ವಿನ್ನರು. ಅದನ್ನ ಆದಷ್ಟು ನಾವು ಕಾದು ನೋಡ್ಬೇಕಾಗುತ್ತೆ. ಹಾಗೆ ಕೊನೆದಾಗಿ ಹದಿಮೂರು ಜನ ಕರೆಕ್ಟ್ ಆಗಿ ಮ್ಯಾಕ್ಸಿಮಮ್ ಏಯ್ಟಿ ಪರ್ಸೆಂಟ್ ಮುಕ್ಕಾಲ್ ಭಾಗ ಸ್ಟೋರಿನ ಕರೆಕ್ಟಾಗಿ ಗೆಸ್ ಮಾಡ್ತಾ ಇದ್ದೀರಾ. ಇನ್ನೊಂದು ಸ್ವಲ್ಪ ಟ್ರೈ ಮಾಡಿ ಐದು ಸಾವಿರ ರೂಪಾಯಿ ಪ್ರೈಸ್ ಮನಿ ಗೆಲ್ಲೋಂಥವ್ರು ನೀವೇ ಆಗೋದು ಆಲ್ಮೋಸ್ಟ್ ಅನ್ನೋ ನನ್ನ ಒಂದು ಅಭಿಪ್ರಾಯ. ಯಾಕೆಂದ್ರೆ ನಿಮ್ಗೆ ಆಲ್ರೆಡಿ ನಾನು ಮೆಸೇಜ್ ಅಲ್ಲಿ ತಿಳಿಸಿದ್ದೀನಿ, ನೀವು ಒಂದ್ ಸ್ವಲ್ಪ ಪ್ರಯತ್ನ ಪಡಿ, ಇನ್ನೊಂದ್ ಸ್ವಲ್ಪ ಪ್ರಯತ್ನ ಪಡಿ ಅಂತ. ನೀವು ಸ್ಟ್ರಕ್ ಆದ್ರೆ ಅಂತಂದ್ರೆ ದೇವರಣೆಗೂ ನೀವು ಕಳ್ಕೊತೀರಾ. ಇನ್ನೊಂದ್ ಸ್ವಲ್ಪ ಟ್ರೈ ಮಾಡಿ, ಸ್ವಲ್ಪ ಯೋಚನೆ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಇನ್ನೂ ಯಾರು ಕೂಡ ಈ ಕಾನ್ಸೆಪ್ಟೇ ಗೊತ್ತಿಲ್ಲ ಅನ್ನೋರಿಗೆ ನಾನು ಓಪನ್ ಆಗಿ ಮತ್ತೊಮ್ಮೆ ತಿಳಿಸ್ತಾ ಇದ್ದೀನಿ. ಏನಪ್ಪಾ ಅಂತಂದ್ರೆ ಇದೇ ಜನವರಿ ಏಳನೇ ತಾರೀಕು ನನ್ನ ಒಂದು ನಿರ್ದೇಶನದ ನಾನೇ ಆಕ್ಟ್ ಮಾಡಿ ಡೈರೆಕ್ಟ್ ಮಾಡಿರ್ತಕ್ಕಂಥ short film Bondi saloon release ಆಗ್ತಾ ಇದೆ. ಆ ಒಂದು ಶಾರ್ಟ್ ಫಿಲ್ಮ್ ನ ಸ್ಟೋರಿನ ನನ್ನ ಒಂದು ಟೀಸರ್ ನೋಡಿ ನೀವು ಗೆಸ್ ಮಾಡಬೇಕು. ಟೀಸರ್ ಆಲ್ರೆಡಿ ರಿಲೀಸ್ ಆಗಿದೆ ನನ್ನ ಒಂದು YouTube channel R V K studios YouTube channel ಅಲ್ಲಿ ಕನ್ನಡ ಬೋಂಡಿ ಸಲೂನ್ ಟೀಸರ್ ನೋಡಿ ಒಂದ್ಸಲ ಸ್ಟೋರಿ ಗೆಸ್ ಮಾಡಿ. ಯಾರು ಕರೆಕ್ಟಾಗಿ ಸ್ಟೋರಿನ ಗೆಸ್ ಮಾಡಿ ನನಗೆ ಟೆಕ್ಸ್ಟ್ ಮೂಲಕ ತಿಳಿಸ್ಕೊಡ್ತಾರೋ ಅವ್ರಿಗೆ five thousand rupees prize money ಇರುತ್ತೆ. ಟಾಪ್ ಟೆನ್ ಅಲ್ಲಿ ಗೆಸ್ ಮಾಡಿದಂಥವ್ರಿಗೆ ಒಂದಷ್ಟು ಸರ್ಪ್ರೈಸಸ್ ಕೂಡ ಇರುತ್ತೆ ಅಂತ ನಾನು ಆಲ್ರೆಡಿ ತ್ರೀ ಡೇಸ್ ಇಂದ ಹೇಳ್ತಾ ಇದ್ದೀನಿ. ಇನ್ನೂ ಯಾರು ಕೂಡ ನೋಡಿಲ್ವೋ ಅವರು ಆದಷ್ಟು ಬೇಗ ಹೋಗಿ ನೋಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸಿ. ಯಾರು ಗೊತ್ತು ಫೈವ್ ತೌಸಂಡ್ ಗೆಲ್ಲುವಂತ ಜಯಶಾಲಿ ನಿಮ್ಮ ಅಕ್ಕ ಪಕ್ಕದಲ್ಲಿ ಯಾರೋ ಇರ್ಬೋದು. ಮಿಸ್ ಮಾಡ್ಕೋಬೇಡಿ, ಒಳ್ಳೆ ಅವಕಾಶ. ಜಾನ್ ಸೆವೆಂತ್ ಲಾಸ್ಟ್ ಡೇಟ್. ಯಾಕೆಂದ್ರೆ Jan seventh short film release ಆಗ್ತಾ ಇದೆ. ಮಿಸ್ ಮಾಡಬೇಡಿ. ಎಲ್ರಿಗೂ ಕೂಡ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.